Nineteen forty eight Silver Wraith ಅಂತ, ರೈಟ್ ಹ್ಯಾಂಡ್ ಡ್ರೈವ್. ಬರೋ ವರ್ಷದಲ್ಲಿ ನೂರು ವರ್ಷ ಆಗುತ್ತೆ ಈ ಗಾಡಿಗೆ. ಮೈಲೇಜ್ ಬಗ್ಗೆ ಮಾತಾಡೋದಾದ್ರೆ ಇದು ಬರೀ ಪ್ಯಾಷನ್ ಮೇಲೆ ಓಡ್ತದೆ. ಬನ್ನಿ. Bentley nineteen forty eight right hand drive, complete leather interiors, fully restored vehicle. ಇಲ್ಲಿ ನೀವು ನೋಡಿ ನೋಡಿರುವ ಗಾಡಿ Rolls Royce Phantom one nineteen twenty five. ಇದು ಬರೋ ವರ್ಷದಲ್ಲಿ ನೂರು ವರ್ಷ ಆಗುತ್ತೆ ಈ ಗಾಡಿಗೆ. ಇದು ಈಗ ಮಂಗಳೂರಲ್ಲಿ ಇರುವುದು. ಈಗ owner Luke Rebello, previous owner Maharaja of Mysore. ಇದು ಎರಡೇ ನೂರು ವರ್ಷದಲ್ಲಿ ಎರಡೇ ಕೈ ಪಾಸ್ ಆಗಿದೆ. ಇದು ಫುಲ್ಲಿ ರಿಸ್ಟೋರ್ಡ್ ಈಗ ಬೈ ಕ್ಯಾಮ್ ಕಸ್ಟಮ್ಸ್ ಇಲ್ಲಿ ಮಂಗಳೂರಲ್ಲಿ. ನಿಮ್ಗೆ ಮುಂದೆ ನೋಡ್ಬೇಕಾದ್ರೆ ಮಂಗಳೂರಲ್ಲಿ ಕೊಟ್ಟಾರದಲ್ಲಿ ಈ ಗಾಡಿ ಇರ್ತದೆ, ಅಲ್ಲಿ ಬಂದು ನೋಡ್ಬೋದು. ಬನ್ನಿ, ನಿಮ್ಗೆ ಒಳಗೆ ನಾನು ತೋರಿಸ್ತೇನೆ ಈ ಗಾಡಿದು. ಬನ್ನಿ.
ರೆಡ್ ಎಲ್ಲ ಕಂಪ್ಲೀಟ್ ಕಾಣ್ತದಲ್ಲ.
ಎಸ್, ಕೂರುದಂದ್ರೆ ಎರಡು ಜನರಿಗೆ, ಮತ್ತೆ ಮುಂದೆ ಡ್ರೈವರ್ ಮತ್ತೆ ಅವರ ಹೆಲ್ಪರಿಗೆ ಮಾತ್ರ.
ಇದು ನನ್ನ ಫ್ರೆಂಡ್ದು ಕಸಿನ್ದು ಗಾಡಿ. ಸೊ ಅವರು ನನಗೆ ಕೊಟ್ಟರು. ಇದರ ವಿಶೇಷ ಅಂತ ಇದರದ್ದು ಇಂಜಿನ್ ರೇರ್ ಬರುದು ಅಂತೇಳಿ ಇದರಲ್ಲಿ ಹಿಂದೆ thousand two hundred C C, made in Germany. ಇದು ಮುಂಚೆ ಜರ್ಮನಿದ ಗಾಡಿ, ಆದರೆ ವರ್ಲ್ಡ್ ವೈಡ್ ಎಲ್ಲ ಕಡೆ ಇದೆ. It's common car actually ಆಗ ಟೈಮ್ ಇದು.
ಮಕ್ಕಳಿಗೆ ಹೇಳೋದಾದ್ರೆ ಟ್ರಾನ್ಸ್ಪೋರ್ಟೇಷನ್ ಬಂದದ್ದು ಇಷ್ಟು ವರ್ಷದಿಂದ ಹೇಗೆ ಚೇಂಜ್ ಆಗಿ ಬಂದಿದೆ ಅಂತ ಮಕ್ಕಳಿಗೆ ಕಾಣಲಿಕ್ಕೆ ಸಿಗುದಿಲ್ಲ. ಇದು ಎಲ್ಲಿ ಶಾಲೆಯಲ್ಲಿ ಕೂಡ ಸಿಗುದಿಲ್ಲ, ಸಿಗುದು ಇಂಟರ್ನೆಟ್ ಅಲ್ಲಿ ಮಾತ್ರ, ಇಲ್ಲಾಂದ್ರೆ ನಿಮ್ಮ ಮುಖಾಂತರ ಮಾಸ್ ಮೀಡಿಯಾ ಥ್ರೂ ಮಾತ್ರ ಸಿಗುತ್ತದೆ. ಇಲ್ಲಾಂದ್ರೆ ಈ ಟೈಪ್ ನಾವು ಶೋ ಮಾಡಿ ಅವರಿಗೆ ಸಿಗುತ್ತದೆ. ಈಗ ಇವತ್ತು ಸಿಕ್ಕಾಪಟ್ಟೆ ಸ್ಕೂಲಿಂದ ಬಂದಿದ್ದಾರೆ ಮಕ್ಕಳು ರಿಪಬ್ಲಿಕ್ ಡೇಗೆ, ಅಲ್ಲಿ ಅವರಿಗೆ ಸಿಗ್ತದೆ ಇದೆಲ್ಲ ನೋಡ್ಲಿಕ್ಕೆ. ಅವ್ರಿಗೆ ಕೂಡ ಒಂದು ಇಂಪ್ರೆಷನ್ ಆಗ್ತದೆ, ಹೀಗೆ ಇತ್ತಪ್ಪ ಒಂದು ಐದು ಐವತ್ತು ಅರವತ್ತು ವರ್ಷ ಮುಂಚೆ ಹೇಗಿತ್ತು ಇದು ಟ್ರಾನ್ಸ್ಪೋರ್ಟೇಷನ್ ಸೆಕ್ಟರ್ ಹೇಗಿತ್ತು ಅಂತ ಅವ್ರಿಗೆ ಕೂಡ ಗೊತ್ತಾಗುತ್ತೆ. Rolls Royce nineteen forty eight Silver Wraith ಅಂತ, right hand drive, petrol six straight in line, ಮತ್ತೆ four speed manual gear box ಒಟ್ಟಿಗೆ. ಇದರದ್ದು ಓನರ್ ಈಗ Arjun Rao Arur. Bentley nineteen forty eight right hand drive, in line petrol straight six cylinder, four speed manual. ನಿಮಗೆ ಒಳಗೆ ತೋರಿಸ್ಬೇಕಾದ್ರೆ ಬನ್ನಿ. Complete leather interiors, fully restored vehicle.
ಈಗಿನ ಬರುವ ಗಾಡಿಗೆ ಮತ್ತೆ ಹಿಂದೆದು ಇರುವ ಗಾಡಿಗೆ ಮೇನ್ ಡಿಫ್ರೆನ್ಸ್ ಅಂದ್ರೆ ರಿಲಯಬಿಲಿಟಿ. ಗಾಡಿ ರಾ- ಸಾದಿಯಲ್ಲಿ, ರೋಡಲ್ಲಿ ಆ, ಬಾಕಿ ಉಂಟಾಗೋದು ಈಗಷ್ಟೇ ನಿಮಗೆ ಕೇಳಿ ಬರುವುದಿಲ್ಲ. ಮುಂಚೆದ ಟೈಮಲ್ಲಿ ನೀವು ಹೋಗುವಾಗ ಯಾವ ರೋಡಲ್ಲಿ ಬಾನೆಟ್ ಓಪನ್ ಮಾಡಿ ಹೊಗೆ ಬರುವುದು ಸಾಮಾನ್ಯವಾಗಿ ಕಾಣ್ತಿತ್ತು. ನನ್ನ ಬಲಬದಿಗೆ ನೋಡಿದ ಗಾಡಿ ಎಲ್ಲ ಯು ಕೆ, ಇಂಗ್ಲೆಂಡಿಂದ ಬಂದಿರುವ ಗಾಡಿ. ಇದು ಮಾತ್ರ ಅಮೆರಿಕದಿಂದ ಬಂದಿರುವ ಗಾಡಿ. ಅದಕ್ಕೆ ನೀವು ನೋಡಿದ್ರೆ ಇದು left hand drive, nineteen forty nine Cadillac four speed automatic ಗಾಡಿ. ನೈನ್ಟೀನ್ ಫಾರ್ಟಿ ನೈನಲ್ಲಿ ಆಟೋಮ್ಯಾಟಿಕ್ ಗಾಡಿ ಇದು ಬಂದದ್ದು, ಲೆಫ್ಟ್ ಹ್ಯಾಂಡ್ ಡ್ರೈವ್, ಅಮೆರಿಕನ್ ಗಾಡಿ. ಬನ್ನಿ, ಒಳಗೆ ನೋಡಿ. ಆದಷ್ಟು ಮಟ್ಟಿಗೆ ನಾವು ಇದರಲ್ಲಿ ಇದ್ದದೆಲ್ಲ ಒರಿಜಿನಲ್ ಪಾರ್ಟ್ಸ್ ರಿಸ್ಟೋರ್ ಮಾಡಿ ನಾವು ಹಿಂದೆ ಹಾಕ್ತೇವೆ. ಆ, ಅಕಸ್ಮಾತ್ ನಮ್ಗೆ ಏನಾದರೂ ಪಾರ್ಟ್ ಸಿಗದಿದ್ರೆ ನಾವು ಮಾಡಿಫೈ ಮಾಡಿ, ನಾವೇ ಮ್ಯಾನುಫ್ಯಾಕ್ಚರ್ ಮಾಡಿ, ಪಾರ್ಟ್ಸ್ ಕೈಯಲ್ಲಿ ಮಾಡಿ ಮಾಡಿಸ್ತೇವೆ. ಬಟ್ ಅದರದ್ದು ಅಥೆಂಟಿಸಿಟಿ ಇಲ್ಲಾದ್ರೆ ಒರಿಜಿನಾಲಿಟಿ ಹೋಗುತ್ತೆ. ಅದಕ್ಕೆ ನಾವು ಇದ್ದದೇ ಪಾರ್ಟ್ಸ್ ಎಷ್ಟು ನಮಗೆ ರಿಸ್ಟೋರ್ ಮಾಡ್ಬೋದು, ಅದು ನಾವು ನೋಡಿ ರಿಸ್ಟೋರ್ ಮಾಡಿ ನಾವು ಹಿಂದೆ ಹಿಂದೆ ಹಾಕ್ತೇವೆ.